ಆ ಒಂದು ಕ್ಷಣ. ಲೇಖಕರು ರಾಮಮೂರ್ತಿಸೋಮನಹಳ್ಳಿ, ಮಂಗಳೂರು. ಅಧ್ಯಾಯ 41. ದಿನ ಕಳೆದಂತೆ ಸುಜಾತ ಚೇತರಿಸಿಕೊಳ್ಳುತ್ತಿದ್ದಳು. ಚಿಕಿತ್ಸೆ ಮುಂದುವರಿದಿತ್ತು. ನಡೆದಾಡುವ ಸ್ಥಿತಿಯಲ್ಲಿ ಇರಲಿಲ್ಲ. ಗಾಲಿ ಕುರ್ಚಿಯನ್ನು ಅವಲಂಬಿಸಿದ್ದಳು. ರಾಯರ ಕೋರಿಕೆ ಮೇರೆಗೆ ಆಸ್ಪತ್ರೆಯಿಂದ ಬಿಡುಗಡೆ ಮಾಡಿದ್ದರು. ಪ್ರತಿ ವಾರ ಹಾಸನದಲ್ಲಿ ಆಸ್ಪತ್ರೆಗೆ ಹೋಗಿ ತಪಾಸಣೆಗೆ ಒಳಪಡಬೇಕೆಂದು ತಿಳಿಸಿದ್ದರು. ಕಾಲಕಾಲಕ್ಕೆ ತಪಾಸಣೆ ಮಾಡಿಸುವುದಾಗಿ ಭರವಸೆಯನ್ನು ರಾಯರು ನೀಡಿದರು. ಮಗಳು ಚೇತರಿಸಿಕೊಂಡು ಅವಳ ಕಾಲ ಮೇಲೆ ನಿಂತರೆ ಸಾಕೆಂಬ ಆಸೆ ಅವರದಾಗಿತ್ತು. ಸತೀಶ ತನ್ನ ದುಡಿಮೆ ಮುಂದುವರಿಸಿ ಓದುವುದರಲ್ಲಿ ಮಗ್ನನಾಗಿದ್ದ. ಬೆಳಿಗ್ಗೆ ಬೇಗ ಎದ್ದು ತಮ್ಮ ಮನೆ ಸುತ್ತಮುತ್ತಲಿನ ಪ್ರದೇಶದಲ್ಲಿರುವ ಮನೆಗಳಿಗೆ ಪೇಪರ್ ಹಾಕುತ್ತಿದ್ದ. ಕಮಿಷನ್ ಸಿಗುತ್ತಿತ್ತು. ಸತೀಶ ಕೆಲಸ ಮಾಡುವುದು ಪ್ರಭಾಕರ್ ರಾವ್ ಮತ್ತು ಸರಸ್ವತಿಯವರಿಗೆ ಇಷ್ಟವಿರಲಿಲ್ಲ. ಪೇಪರ್ ಹಾಕಿ ದುಡಿಯುವ ಅಗತ್ಯವೇನಿದೆ? ತಮ್ಮ ಘನತೆಗೆ ತಕ್ಕ ಉದ್ಯೋಗವಲ್ಲ, ಸುಮ್ಮನೆ ಓದಲು ಕಲಿ ಎಂದು ಹೇಳಿ ಅಸಮಾಧಾನ ಹೊರಹಾಕಿದರು. ಆದರೆ ಸತೀಶ ಅವರ ಮಾತನ್ನು ಗಣನೆಗೆ ತೆಗೆದುಕೊಂಡಿರಲಿಲ್ಲ. ಅವರು ಎಷ್ಟೇ ಕೂಗಾಡಿ ಬೈದರೂ ಎದುರುತ್ತರ ನೀಡುತ್ತಿರಲಿಲ್ಲ. ಅವರ ಬಳಿ ವಾದವಿವಾದ ಮಾಡಿ ಮನಸ್ಸು ಹಾಳು ಮಾಡಿಕೊಳ್ಳಲು ಇಷ್ಟವಿರಲಿಲ್ಲ. ಮೊದಲ ತಿಂಗಳ ದುಡಿಮೆ ಜೊತೆಗೆ ಸ್ವಲ್ಪ ಮುಂಗಡ ಪಡೆದಿದ್ದ. ಮುಂಗಡ ಕೊಡಿಸಲು ಮಧು ಸಹಾಯ ಮಾಡಿದ್ದ. ಸತೀಶನಿಗೆ ಸುಜಿಯನ್ನು ನೋಡುವ ತವಕ. ಭಾನುವಾರ ಪತ್ರಿಕೆ ಹಾಕಿ ಹಾಸನಕ್ಕೆ ಹೊರಡಲು ಸಿದ್ಧತೆ ನಡೆಸಿದ್ದ. ಅಪ್ಪ ಅಮ್ಮನ ಆಕ್ಷೇಪಣೆಯ ನಡುವೆಯೂ ಕೆಲವೊಂದು ಅನುಮಾನ ಪರಿಹರಿಸಿಕೊಳ್ಳಲು ಸ್ನೇಹಿತನ ಮನೆಗೆ ಹೋಗಿ ಬರುತ್ತೇನೆಂದು ಅವನ ಮನೆಯಲ್ಲಿಯೇ ಓದಿಕೊಳ್ಳುತ್ತೇನೆ, ಸಂಜೆ ಬರ್ತೀನಿ ಎನ್ನುತ್ತಾ ಒಂದೆರಡು ಪುಸ್ತಕ ಬ್ಯಾಗಿನಲ್ಲಿಟ್ಟುಕೊಂಡು ಸುಳ್ಳು ಹೇಳಿ ಹಾಸನದ ಬಸ್ಸು ಹತ್ತಿದ್ದ. ಬಸ್ಸು ಹಾಸನದತ್ತ ಹೊರಟಿತು. ರಾಯರ ಷರತ್ತು ಸತೀಶನಿಗೆ ನೆನಪಾಯಿತು. ಕೊನೆಯ ಭಾನುವಾರ ಆಗಿರಲಿಲ್ಲ, ತಿಂಗಳ ಮೊದಲ ಭಾನುವಾರ. ಆದರೆ ಸತೀಶ ಅದೆಲ್ಲವನ್ನೂ ಮರೆತಿದ್ದ. ಸುಜಿಯನ್ನು ನೋಡಿ ಮಾತನಾಡಿಸಬೇಕೆಂಬ ಕಾತುರ. ಸುಜಿಯನ್ನು ನೋಡಿ ತುಂಬ ದಿನವಾಗಿತ್ತು. ಅದು ಅಲ್ಲದೆ ಬೆಂಗಳೂರಿನಲ್ಲಿ ಆಸ್ಪತ್ರೆಯಲ್ಲಿದ್ದ ಸುಜಿಯನ್ನು ನೋಡಿದ ದಿನ ಭಾನುವಾರವಾಗಿರಲಿಲ್ಲ. ಪರಿಸ್ಥಿತಿ ಹಾಗಿತ್ತು. ಈಗಲೂ ಅಷ್ಟೇ. ಅಂಕಲ್ ಆಕ್ಷೇಪಣೆ ಮಾಡಿದರೆ ಸಮಜಾಯಿಷಿ ನೀಡಿ ಕ್ಷಮಾಪಣೆ ಕೋರಿದರೆ ಕ್ಷಮಿಸುತ್ತಾರೆಂಬ ವಿಶ್ವಾಸವಿತ್ತು. ಅದೇ ವಿಶ್ವಾಸದಲ್ಲೇ ಹಾಸನ ಮುಟ್ಟಿದ್ದ. ರಾಯರ ಮನೆ ಮುಟ್ಟಿದ. ಬಾಗಿಲು ತೆರೆದೇ ಇತ್ತು. ರಾಯರು ವರಾಂಡದಲ್ಲಿ ಕುಳಿತು ಯೋಚನೆಯಲ್ಲಿ ಮುಳುಗಿರುವಂತೆ ಭಾಸವಾಯಿತು. ಒಳಗೆ ಹೋಗಿ ಅಂಕಲ್ ಎಂದಾಗ ಬೆಚ್ಚಿದ ರಾಯರು ವಾಸ್ತವ ಸ್ಥಿತಿಗೆ ಮರಳಿದರು. ಏನಿದು ಇದ್ದಕ್ಕಿದ್ದಂತೆ? ಬೆರಗುಗಣ್ಣಿನಿಂದ ನೋಡಿದರು. ಹೌದು ಅಂಕಲ್, ಸುಜಿಯನ್ನು ನೋಡಬೇಕು ಅನ್ನಿಸ್ತು, ಬಂದ್ಬಿಟ್ಟೆ ಎಂದು ಹೇಳಿ ನಮಸ್ಕಾರ ಮಾಡಿದ. ರಾಯರು ಕುಳಿತುಕೊಳ್ಳಲು ಹೇಳಿ ಹೆಂಡತಿಗೆ ಕೂಗಿ ಹೇಳಿದರು, ನೋಡು ಯಾರು ಬಂದಿದ್ದಾರೆ. ಒಳಗಿನಿಂದ ಮಹಾಲಕ್ಷ್ಮಿ ಬಂದರು. ಸತೀಶನನ್ನು ನೋಡಿ ಸಂತೋಷದಿಂದ, ಓ ಸತೀಶ, ಹೇಗಿದೀಯಾ, ಎಷ್ಟೊತ್ತಿಗೆ ಹೊರಟೆ ಎಂದರು. ಬೆಳಗ್ಗೆ ಬೇಗನೆ ಹೊರಟೆ, ಸಂಜೆಯೊಳಗೆ ಮೈಸೂರಿಗೆ ಹೋಗಬೇಕು ಎಂದ ಸತೀಶ. ಸರಿ ಕೂತ್ಕೋ, ಕಾಫಿ ತಂದು ಕೊಡ್ತೀನಿ ಎಂದರು. ಹೀಗೆ ಉಪಚಾರ ಮಾಡುತ್ತಾರೆಂದು ಸತೀಶ ಭಾವಿಸಿರಲಿಲ್ಲ. ಷರತ್ತು ಮೀರಿದ್ದೇನೆಂದು ಆಕ್ಷೇಪಿಸಬಹುದೆಂದು ಯೋಚಿಸಿದ್ದ. ಆತ್ಮೀಯತೆಯಿಂದ ಇಬ್ಬರೂ ಮಾತಾಡಿಸಿದ್ದರು. ಸತೀಶ ಸಂತೋಷಗೊಂಡ. ಈಗ ಕಾಫಿ ಬೇಡ, ಮೊದಲು ಸುಜಿ ಮಾತಾಡಿಸಬೇಕು ಆಸೆ ವ್ಯಕ್ತಪಡಿಸಿದ.
ರಾಯರಿಗೆ ತಕ್ಷಣ ಪ್ರತಿಕ್ರಿಯೆ ನೀಡಲಾಗಲಿಲ್ಲ. ಸತೀಶನಿಗೆ ಸುಜಿಯ ಮೇಲಿನ ಪ್ರೀತಿ ನೋಡಿ ಹೃದಯ ತುಂಬಿ ಬಂತು. ಅಪರೂಪದ ವ್ಯಕ್ತಿ ಸತೀಶ. ಸುಜಿಯ ವಿಷಯ ತಿಳಿದಿದ್ದರೂ ಅವಳಿಗಾಗಿ ಬಂದಿದ್ದಾನೆ. ಈ ಕಾಲದಲ್ಲಿ ಇಂತಹ ವ್ಯಕ್ತಿಗಳು ಸಿಗುವುದು ದುರ್ಲಭ. ಒಳಗೆ ಮಲಗಿದ್ದಾಳೆ ಎಂದರು ಮಹಾಲಕ್ಷ್ಮಿ. ಸುಜಿಯನ್ನು ನೋಡಲು ಹೊರಟ ರಾಯರು ಹಿಂಬಾಲಿಸಿದರು. ಮಂಚದ ಮೇಲೆ ಮಲಗಿದಳು. ಸುತ್ತಮುತ್ತ ನೋಡಿದ. ಔಷಧಿಗಳ ಬಾಟಲ್, ಮಾತ್ರೆಗಳು ಕಾಣಿಸಿದವು. ಒಂದೇ ಸಮನೆ ನೋಡುತ್ತಾ ನಿಂತ. ಮಾತ್ರೆ ಪ್ರಭಾವ ಅನ್ಸುತ್ತೆ, ನಿದ್ದೆ ಬಂದಿದೆ. ಒಂದು ಗಂಟೆ ಹಿಂದೆ ತಿಂಡಿ ಶಾಸ್ತ್ರ ಮಾಡಿ ಮಾತ್ರೆ ನುಂಗಿದಳು. ಮಾತ್ರೆ ಪ್ರಭಾವ ನಿದ್ರೆ ಬಂದಿದೆ ಮೆಲುಧ್ವನಿಯಲ್ಲಿ ಹೇಳಿದರು ಮಹಾಲಕ್ಷ್ಮಿ. ಸತೀಶ ಮರು ಮಾತಾಡಲಿಲ್ಲ. ಸ್ವಲ್ಪ ಚೇತರಿಸಿಕೊಂಡಂತೆ ಕಂಡಳು. ಆದರೂ ಮುಖ ಬಾಡಿದಂತಿತ್ತು. ಎರಡೂ ಗಲ್ಲ ಒಳಗೆ ಹೋಗಿತ್ತು. ಒಳ ಹೋಗಿದ್ದ ಕಣ್ಣಿನ ರೆಪ್ಪೆ ಮೇಲೆ ಕೆಳಗೆ ಕಪ್ಪು ಆವರಿಸಿತ್ತು. ಕೈ ಮೇಲಿನ ಚರ್ಮ ಸುಕ್ಕುಗಟ್ಟಿದಂತಿತ್ತು. ಲವಲವಿಕೆಯಿಂದ ಮೈಕೈ ತುಂಬಿಕೊಂಡು ಕಣ್ಣಿನ ಹೊಳಪಿನಿಂದಲೇ ಸೂಜಿಗಲ್ಲಿನಂತೆ ಸೆಳೆಯುತ್ತಿದ್ದ ಸುಜಿ ಇವಳೇನಾ ಎನಿಸಿತು. ಸತೀಶನಿಗೆ ದುಃಖ ತಡೆಯಲಾಗಲಿಲ್ಲ. ದೇವರಿಗೆ ಕಣ್ಣಿಲ್ಲ, ಒಳ್ಳೆಯವರಿಗೆ ಕಾಲವಿಲ್ಲ. ಅಳಲಾರಂಭಿಸಿದ. ಅಳಬೇಡ, ಸಮಾಧಾನ ಮಾಡ್ಕೊ. ರಾಯರು ಸತೀಶನ ನೋವನ್ನು ಶಮನಗೊಳಿಸಲು ಮುಂದಾದರು. ಏನು ಮಾಡೋದು ಸತೀಶ, ನಮ್ಮ ಹಣೆ ಬರಹ ಅನುಭವಿಸಲೇಬೇಕು ಮಹಾಲಕ್ಷ್ಮಿ ನೊಂದುಕೊಂಡರು. ಸುಜಿಗೆ ಎಚ್ಚರವಾಯಿತು. ಅಳುವ ಶಬ್ದ. ನಿಧಾನವಾಗಿ ಕಣ್ತೆರೆದಳು. ಆಶ್ಚರ್ಯದಿಂದ ಕಣ್ಣು ಅರಳಿತು. ಸತಿ ಮೆಲ್ಲಗೆ ಉಸಿರಿದಳು. ಸುಜಿ ಎಂದು ಅವಳ ಪಕ್ಕ ಕುಳಿತ. ಹೇಗಿದೀಯಾ? ಅಳಬೇಡ ಎಂದು ಸತೀಶನ ಕೈ ಹಿಡಿದುಕೊಂಡಳು. ನಿನ್ನನ್ನು ನೋಡೋದಿಕ್ಕೆ ಆಗೋಲ್ಲ ಸುಜಿ. ದೇವರಿಗೆ ಕಣ್ಣಿಲ್ಲ, ಹೃದಯವಿಲ್ಲ, ಯಾಕೀ ಶಿಕ್ಷೆ ಪ್ರಲಾಪಿಸಿದ. ದೇವರನ್ನು ಶಪಿಸಬೇಡ. ಕಷ್ಟ ಸುಖ ಒಂದು ನಾಣ್ಯದ ಎರಡು ಮುಖ. ಬಂದಿದ್ದು ಅನುಭವಿಸಲೇಬೇಕು ಸುಜಿ ತಿಳುವಳಿಕೆ ನೀಡಿದಳು. ಅವಳ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದ. ಆತ್ಮವಿಶ್ವಾಸ ತುಂಬಿತು. ಭಾವುಕನಾಗಿ ಚಿಂತಿಸುವ ಸತೀಶ, ವಾಸ್ತವಿಕವಾಗಿ ಯೋಚಿಸುವ ಸುಜಾತ. ಭಿನ್ನ ವ್ಯಕ್ತಿತ್ವ. ಸತೀಶ ಚಿಂತೆಯಲ್ಲೇ ಮುಳುಗಿದ. ಆತ್ಮವಿಶ್ವಾಸ ಮನುಷ್ಯನಿಗೆ ಮರುಹುಟ್ಟು ನೀಡುತ್ತದೆ. ಆತ್ಮವಿಶ್ವಾಸವಿಲ್ಲದ ಮನುಷ್ಯ ಪ್ರತಿಕ್ಷಣ ಸಾಯುತ್ತಾನೆ. ಕಷ್ಟಗಳನ್ನು ಸವಾಲಾಗಿ ಸ್ವೀಕರಿಸಿದಾಗ ಗುರಿ ಮುಟ್ಟುತ್ತೇವೆ. ಗುರಿಯಿಲ್ಲದ ಬದುಕು ವ್ಯರ್ಥ. ಸುಜಿಯ ಮಾತು ಕೇಳಿ ಸತೀಶ ಮೌನಕ್ಕೆ ಶರಣಾದ. ಪ್ರಾಯಶಃ ಇದು ತಂದೆಯಿಂದ ಬಂದ ಗುಣ. ಉಪಾಧ್ಯಾಯರಾಗಿದ್ದ ರಾಯರು ಮಕ್ಕಳಿಗೆ ಬದುಕುವ ದಾರಿ ತೋರಿಸಿಕೊಟ್ಟಿದ್ದರು. ಕಷ್ಟಗಳನ್ನು ಎದುರಿಸುವ ಆತ್ಮವಿಶ್ವಾಸದ ದೃಷ್ಟಾಂತಗಳನ್ನು ಹೇಳುತ್ತಿದ್ದರು. ಬದುಕನ್ನು ಎದುರಿಸಲಾಗದವ ಹೇಡಿ. ಹೇಡಿ ಯಾವಾಗಲೂ ಸಾವಿಗೆ ಸಮೀಪದಲ್ಲೇ ಇರುತ್ತಾನೆ ರಾಯರು ವಿದ್ಯಾರ್ಥಿಗಳಿಗೆ ಹೇಳುತ್ತಿದ್ದರು. ಅದೇ ರೀತಿಯಲ್ಲಿ ಮಕ್ಕಳ ಮನಸ್ಸನ್ನು ಹದಗೊಳಿಸಿದ್ದರು. ಸತೀಶ ಸುಜಿಯ ಕೈ ಹಿಡಿದು ಹೇಳಿದ, ನಿನ್ನಷ್ಟು ಧೈರ್ಯ ನನಗಿಲ್ಲ. ಭವಿಷ್ಯ ಕತ್ತಲಾದಂತೆ ಕಾಣುತ್ತಿದೆ. ಬರೀ ಕಲ್ಲು ಮುಳ್ಳುಗಳ ಹಾದಿಯೇ ಕಾಣುತ್ತಿದೆ. ಗುರಿ ಮುಟ್ಟುವ ವಿಶ್ವಾಸ ಉಡುಗಿ ಹೋಗಿದೆ. ತನ್ನ ಹೃದಯದಲ್ಲಿ ಅಡಗಿದ್ದ ಭಯವನ್ನು ಒಂದೇ ಸಮನೆ ಹೊರಹಾಕಿದ. ತಾನು ರೋಗಿಯ ಮುಂದೆ ಇರುವುದನ್ನು ಮರೆತಿದ್ದ. ಧೈರ್ಯ ತುಂಬಬೇಕಾಗಿದ್ದ ಸತೀಶ ವಿರುದ್ಧ ದಿಕ್ಕಿನಲ್ಲಿ ಸಾಗಿದ್ದ.
ಸತೀಶನ ಮಾತು ಕೇಳಿ ಸುಜ್ಜಿ ಅವನ ಕೈ ಹಿಡಿದು ಹತ್ತಿರ ಎಳೆದುಕೊಂಡಳು. ಸತಿ, ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡು. ಮತ್ತಷ್ಟು ಹತ್ತಿರಕ್ಕೆ ಎಳೆದುಕೊಂಡಳು. ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದ. ಆಶ್ಚರ್ಯ! ಆ ಕಣ್ಣುಗಳಲ್ಲಿ ನೋವಿನ ಲವಲೇಶವೂ ಇರಲಿಲ್ಲ. ವಿಶ್ವಾಸ ತುಂಬಿತ್ತು. ನಗು ತುಂಬಿದ ಕಣ್ಣುಗಳಲ್ಲಿ ಛಲದ ಛಾಯೆಯಿತ್ತು. ನೀನು ತುಂಬ ಧೈರ್ಯಶಾಲಿ ಸತೀಶ ಉಸುರಿದ. ಇದು ನನ್ನ ಅಪ್ಪ ನೀಡಿದ ಆಸ್ತಿ. ಆದರೆ ನನಗೆ ಭವಿಷ್ಯ ಕತ್ತಲಾಗಿಯೇ ಕಾಣುತ್ತಿದೆ. ಪ್ರತಿಕ್ಷಣ ನೀನು ಸಾಯಬಾರದು ಸತಿ. ನನಗೆ ಅರ್ಥವಾಗದ ಭಾಷೆಯಲ್ಲಿ ಹೇಳಬೇಡ ಸತೀಶ ಹೇಳಿದ. ಸರಿ, ನಿನಗೆ ಅರ್ಥವಾಗುವ ಭಾಷೆಯಲ್ಲಿ ಹೇಳ್ತೀನಿ. ಗೋಡೆಯ ಮೂಲೆಯೊಂದರ ಕೈ ತೋರಿಸಿ ಕೇಳಿದಳು. ಅದೇನು ಗೊತ್ತಾ? ದಿಟ್ಟಿಸಿ ನೋಡಿ ಹೇಳಿದ. ಅದೊಂದು ಜೇಡ. ಅವನ ಮಾತಿನಲ್ಲಿ ಭಾವನೆಯೇ ಇರಲಿಲ್ಲ. ಅವನಿಗೆ ಅದರಲ್ಲಿ ವಿಶೇಷವೇನೂ ಕಾಣಲಿಲ್ಲ. ಸಾಮಾನ್ಯ ಜೇಡ. ಜೇಡ ಅಷ್ಟೇ ಅಲ್ಲ, ಛಲ ಬಿಡದ ಜೇಡ. ಸರಿಯಾಗಿ ನೋಡು. ಸುಜಿಯ ಮಾತಿನಲ್ಲಿ ಗೂಢಾರ್ಥವಿತ್ತು. ಸುಜಿಯ ಮಾತಿನ ಮರ್ಮ ತಿಳಿಯಲು ಯತ್ನಿಸಿದ. ಗಮನವಿಟ್ಟು ನೋಡಿದ. ಬಲೆ ಕಟ್ಟಲು ಹರಸಾಹಸ ಪಡುತ್ತಿತ್ತು. ತನ್ನ ಪ್ರಯತ್ನದಲ್ಲಿ ಪದೇ ಪದೇ ವಿಫಲವಾಗುತ್ತಿತ್ತು. ಆದರೂ ಛಲ ಬಿಡದೆ ಪ್ರಯತ್ನಿಸುತ್ತಿತ್ತು. ಸುಜಿಯನ್ನು ನೋಡಿದ. ಹೌದು ಸತಿ, ಅದೊಂದು ಸಣ್ಣ ಜೇಡ. ಆದರೆ ಸಾಧಿಸಿ ಬದುಕುವ ಛಲ ಅದರಲ್ಲಿದೆ ಎಂದು ಅವನನ್ನೇ ದಿಟ್ಟಿಸಿ ನೋಡಿದಳು. ಆ ನೋಟದಲ್ಲಿ ಸಂದೇಶವಿತ್ತು. ಮಗಳ ಜಾಣ್ಮೆಗೆ ರಾಯರು ತಲೆತೂಗಿದರು. ಸುಜಿ ತಮ್ಮ ಮಗಳೆಂಬ ಹೆಮ್ಮೆ. ಕಠಿಣ ಪರಿಸ್ಥಿತಿಯಲ್ಲೂ ಜೀವನದ ಪಾಠ ಹೇಳುವ ಮಗಳನ್ನು ಕಂಡು ಹಿಗ್ಗಿದ್ದರು ರಾಯರು. ಈಗ ಸ್ವಲ್ಪ ಸಮಾಧಾನವಾಗಿ ಯೋಚಿಸು. ಜೀವನವೇ ಪಾಠ ಕಲಿಸುತ್ತದೆ. ಕಾಲವೇ ಉತ್ತರಿಸುತ್ತದೆ ರಾಯರು ಸತೀಶನಿಗೆ ಹೇಳಿದರು. ನನಗೇನೂ ಅರ್ಥವಾಗ್ತಿಲ್ಲ ಅಂಕಲ್. ನಾನು ಗುರು ರಾಘವೇಂದ್ರ ಸ್ವಾಮಿಗಳನ್ನು ನಂಬಿದ್ದೇನೆ. ದಡ ಮುಟ್ಟಿಸುವಂತೆ ಕೇಳಿಕೊಳ್ತೀನಿ. ಎಲ್ಲ ಅವನಿಗೆ ಬಿಟ್ಟಿದ್ದು ಎಂದ ಸತೀಶ. ರಾಯರನ್ನು ನಂಬು, ಎಲ್ಲ ಅವನೇ ಸರಿ ಮಾಡ್ತಾನೆ ಮಹಾಲಕ್ಷ್ಮಿ ಅವರು ಅಭಿಪ್ರಾಯ ವ್ಯಕ್ತಪಡಿಸಿದರು. ಸತೀಶ ಜೇಬಿನಿಂದ ಹಣ ಇಟ್ಟಿದ್ದ ಲಕೋಟೆ ತೆಗೆದು ಸುಜ್ಜಿಯ ಕೈಗಿತ್ತು ಹೇಳಿದ. ಇದು ನನ್ನ ಮೊದಲ ದುಡಿಮೆ. ಅವನ ಮುಖದಲ್ಲಿ ನಗು ಕಾಣಿಸಿತು. ಸುಜ್ಜಿಗೆ ಆಶ್ಚರ್ಯವಾಯಿತು. ರಾಯರು ಮಹಾಲಕ್ಷ್ಮಿ ಸಹ ಚಕಿತಗೊಂಡರು. ಓದೋದು ಬಿಟ್ಟು? ಅನುಮಾನ ವ್ಯಕ್ತಪಡಿಸಿದಳು ಸುಜಿ. ಇಲ್ಲ, ಓದೋದು ಬಿಟ್ಟಿಲ್ಲ ಎಂದು ಎಲ್ಲ ವಿಷಯಗಳನ್ನು ಎಳೆ ಎಳೆಯಾಗಿ ವಿವರಿಸಿದ. ಅಪ್ಪ ಅಮ್ಮನ ಬೈಗುಳ, ನಿಂದನೆ, ತಾರತಮ್ಯ ನೀತಿಯನ್ನು ವಿವರಿಸಿ ಹೇಳಿದ. ಸತೀಶನ ಪರಿಸ್ಥಿತಿಯನ್ನು ಕೇಳಿ ಬೇಸರವಾಯಿತು. ನಿನ್ನ ದುಡಿಮೆ ನಿನ್ನ ಬಳಿಗಿರಲಿ ಎಂದಳು ಸುಜಿ. ಸತೀಶ ಬಲವಂತ ಮಾಡಿದ. ಎಷ್ಟೇ ಒತ್ತಾಯಿಸಿದರೂ ಸುಜಿ ಹಣ ಸ್ವೀಕರಿಸಲಿಲ್ಲ. ನನಗೆ ಅಪ್ಪ ಅಮ್ಮ ಇದ್ದಾರೆ, ಹಣದ ಅವಶ್ಯಕತೆ ಇಲ್ಲ. ನೀನು ನಗುತ್ತಿದ್ದರೆ ಅದೇ ಎಲ್ಲ. ಸತೀಶ ರಾಯರ ಕೈಗಿತ್ತು ಹೇಳಿದ. ನೀವು ತೆಗೆದುಕೊಂಡರೇನೆ ಸಮಾಧಾನ, ನಿರಾಕರಿಸಬೇಡಿ. ನಿಮ್ಮ ಕಷ್ಟ ಸುಖದಲ್ಲಿ ಎಳ್ಳಷ್ಟು ಭಾಗಿಯಾದೆ ಎಂಬ ಸಮಾಧಾನ ನನಗೆ ಪರಿಪರಿಯಾಗಿ ಬೇಡಿಕೊಂಡ. ನಿನ್ನ ಸಮಾಧಾನಕ್ಕೆ ನನ್ನ ಬಳಿಗಿರಲಿ ಎಂದು ಲಕೋಟೆ ಸ್ವೀಕರಿಸಿದರು. ಸತೀಶನ ನಡತೆ ಬದಲಾವಣೆ ಮತ್ತು ಮಗಳ ಪರಿಸ್ಥಿತಿ ರಾಯರ ಚಿಂತನೆಯನ್ನು ಬದಲಿಸಿತು. ಎಲ್ಲವನ್ನೂ ಅವಲೋಕಿಸುತ್ತಿದ್ದ ರಾಯರಿಗೆ ಸತೀಶನ ಮೇಲಿನ ಅನುಮಾನ ಬದಲಾಗುತ್ತಿತ್ತು.
ಸತೀಶನನ್ನು ಅನುಮಾನದಿಂದ ನೋಡದೆ ವಿಶ್ವಾಸದಿಂದ ನೋಡುವುದರಲ್ಲೇ ಎಲ್ಲರಿಗೂ ಕ್ಷೇಮವಡಗಿದೆ ರಾಯರ ಒಳಮನಸ್ಸು ಹೇಳಿತು. ಹೊರಗೆ ಹೋಗಿದ್ದ ಸುಮಿ ಸಹ ಬಂದಳು. ಸತೀಶನೊಡನೆ ಮಾತಿನಲ್ಲಿ ತೊಡಗಿದಳು. ಸತೀಶ ಮನೆಯಲ್ಲಿ ಅನುಭವಿಸುತ್ತಿರುವ ನೋವು ಅವಮಾನಗಳನ್ನು ಹೇಳುತ್ತಲೇ ಇದ್ದ. ಮಹಾಲಕ್ಷ್ಮಿ ಧೈರ್ಯ ತುಂಬಿದರು. ಹೆದರಬೇಡ ಸತೀಶ, ಆ ಅಪ್ಪ ಅಮ್ಮ ದೂರ ಮಾಡಿದರೇನಾಯಿತು, ನಾವಿದ್ದೇವೆ ಎಂದರು. ಅಮ್ಮನ ಮಾತು ಕೇಳಿ ಭಾವುಕನಾದ. ಆ ಒಂದು ಕ್ಷಣ ಅವರಲ್ಲಿ ತಾನು ಬಯಸುತ್ತಿದ್ದ ಅಪ್ಪ ಅಮ್ಮನನ್ನು ಕಂಡ. ಹೆಂಡತಿಯ ಮಾತಿಗೆ ರಾಯರು ಕಿರುನಗೆ ಬೀರಿದರು. ಹೆಚ್ಚೇನೂ ಪ್ರತಿಕ್ರಿಯೆ ನೀಡಲಿಲ್ಲ. ಮಾತು ಬದಲಿಸುವ ಪ್ರಯತ್ನ ಮಾಡಿದರು. ಹೊತ್ತಾಗಿದೆ, ಬನ್ನಿ ಊಟ ಮಾಡೋಣ. ಊಟ ಮುಗಿಸಿ ಸತೀಶ ಮೈಸೂರಿಗೆ ಹೊರಟ. ಗಾಲಿಕುರ್ಚಿಯ ಸಹಾಯದಿಂದ ವರಾಂಡದವರೆಗೆ ಅಕ್ಕನನ್ನು ಕರೆತಂದಳು ಸುಮಿ. ಎಲ್ಲರಿಗೂ ಕೈಬೀಸಿ ಬರುವುದಾಗಿ ತಿಳಿಸಿ ಹೊರಟ. ರಾಯರು ಗೇಟಿನವರೆಗೆ ಬಂದರು. ಅಂಕಲ್ ಕ್ಷಮಿಸಿ, ನಾನು ಷರತ್ತು ಮೀರಿ ತಿಂಗಳ ಮೊದಲ ವಾರ ಬಂದ್ಬಿಟ್ಟೆ ಕೈಮುಗಿದ. ರಾಯರು ಮೂಕರಾದರು. ದ್ವಂದ್ವ ಆವರಿಸಿತ್ತು. ಸತೀಶನನ್ನು ಅರ್ಥ ಮಾಡಿಕೊಳ್ಳಲು ವಿಫಲರಾಗಿದ್ದರು. ಸತೀಶನ ಎರಡೂ ಕೈಹಿಡಿದು ಮುಗುಳ್ನಗೆ ಬೀರಿದರು. ಓದಿನ ಕಡೆ ಗಮನ ಕೊಡು. ಸರಿ ಎಂದು ತಲೆಯಾಡಿಸಿ ಮೈಸೂರಿಗೆ ಹೊರಟ ಸತೀಶ. ನಾಳೆಗೆ ಮುಂದುವರಿಯುವುದು.
ಆಡಿಯೋ ಕೇಳಿ ಅಭಿಪ್ರಾಯ ತಿಳಿಸಿ, ಶೇರ್ ಮಾಡಿ. ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳದಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹಿಸಿ. ಧನ್ಯವಾದಗಳು.